PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಕುಣಿಗಲ್ ಪಟ್ಟಣದ ನೂತನ ಪುರಸಭಾ ಅಧ್ಯಕ್ಷರಾಗಿ ಮಂಜುಳಾ, ಉಪಾಧ್ಯಕ್ಷರಾಗಿ ಮಲ್ಲಿಪಾಳ್ಯ ಶ್ರೀನಿವಾಸ್ ಅಧಿಕಾರ ಸ್ವೀಕರಿಸಿದರು. ತಳಿರು ತೋರಣಗಳಿಂದ ಪುರಸಭಾ ಕಚೇರಿಯನ್ನು ಶೃಂಗರಿಸಲಾಗಿತ್ತು. ವಿಶೇಷ ಪೂಜೆಯೊಂದಿಗೆ ಅಧಿಕಾರ ಸ್ವೀಕರಿಸಿದರು.
ಪ್ರಯತ್ನ ಪಡ್ತೀನಿ.
ಈ ಅಧಿಕಾರ ಆಗೋದಕ್ಕೆ ಅಂದ್ರೆ ನಿಮ್ಗೆ ಅಧಿಕಾರ ಬರೋದಕ್ಕೆ ಯಾರು ಕಾರಣ?
ಮಾನ್ಯ ಶಾಸಕರಾದ ರಂಗನಾಥ್ರವರು, ಪುರಸಭಾ ಸದಸ್ಯರು, ಎಲ್ಲ ಕೌನ್ಸಿಲರ್
ಅವ್ರ ಸಹಕಾರದಿಂದ.
ಸಹಕಾರದಿಂದ ಅಧ್ಯಕ್ಷ.
ಮಾನ್ಯ ಶಾಸಕರಾದ ಡಾಕ್ಟರ್ ರಂಗನಾಥಣ್ಣನವರ ಆಶೀರ್ವಾದ ಹಾಗೂ ಮಾಜಿ ಸಂಸದರಾದ ಸುರೇಶಣ್ಣನವರ ಆಶೀರ್ವಾದದಿಂದ ಹಾಗೂ ನಮ್ಮ ನೆಚ್ಚಿನ ಎಲ್ಲ ಪುರಸಭಾ ಸದಸ್ಯರುಗಳ ಒಂದು ಆಶೀರ್ವಾದದಿಂದ ಇವತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀವಿ. ಇವತ್ತು ನಮ್ಮ ಕುಣಿಗಲ್ ಪುರಸಭೆಯಲ್ಲಿ ಭಾಳಷ್ಟು ಒಂದು ಉತ್ತಮವಾದಂಥ ಒಂದು ಕೆಲಸ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅಧ್ಯಕ್ಷರಾದ ಮಂಜುಳಾರವರು ಹಾಗೂ ನಾನು ಸಹ ಕುಣಿಗಲ್ನ ಕೆಲ ಅಭಿವೃದ್ಧಿ ಕಾರ್ಯಗಳಲ್ಲೂ ಸಹ ಕೈ ಜೋಡಿಸಿ ನಮ್ಮಲ್ಲಿ ಮೂಲ ಸಮಸ್ಯೆಗಳಾದ ಕಸ ನಿರ್ವಹಣೆ ಆಗಿರ್ಬೋದು, ಕುಡಿಯುವ ನೀರಿನ ಸಮಸ್ಯೆ ಆಗಿರ್ಬೋದು, ಹಾಗೆ ಬಡ ಬಡವರಿಗೆ ಸೈಟ್ ಹಂಚಿಕೆ ಕಾರ್ಯ ಕಾರ್ಯಕ್ರಮ ಸಹ ಆಗಿರ್ಬೋದು, ಇಂಥವುಗಳು ಗಳನ್ನು ನಾವು ಮುಂದಿನ ದಿನಗಳಲ್ಲೂ ಸಹ ಅದಕ್ಕೆ ಜಾಸ್ತಿ ಹೆಚ್ಚು ಒತ್ತು ಕೊಟ್ಟು ನಾವು ಅದನ್ನೆಲ್ಲ ಬಗೆಹರಿಸೋ ನಿಟ್ಟಿನಲ್ಲಿ ನಾವು ಮತ್ತು ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ಪುರಸಭಾ ಸದಸ್ಯರುಗಳು ನಾವು ಅದಕ್ಕೆ ಶ್ರಮ ಪಡ್ತೀವಿ. ಮತ್ತು ಕುಣಿಗಲ್ನ ಒಂದು ಚಿತ್ರಣ ಒಂದು ಒಂದು ಕಸದ ಒಂದು ಬಹಳ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಅದನ್ನು ಇವತ್ತು ನಾವು ಯಾವ ರೀತಿ ನಾವು ಇದು ಮಾಡಬೇಕು ಅಂತ ನಮ್ಮ ಅಧಿಕಾರಿಗಳ ಮಟ್ಟದಲ್ಲಿ ಒಂದು ಸಭೆ ಮಾಡಿ ನಾವು ಮುಂದಿನ ದಿನಗಳಲ್ಲಿ ಕಸ ನಿರ್ವಹಣೆ ಮತ್ತು ಕುಡಿಯೋ ನೀರನ್ನು ಮೊದಲನೇ ಆದ್ಯತೆಯನ್ನು ನಾವು ಕೊಟ್ಟು ನಾವೆಲ್ಲರಿಗೂ ದುಡಿತೀವಿ ಅಂತ ಹೇಳಿ.
ಸೊ ಈಗ ಫುಟ್ಪಾತು ಒತ್ತುವರಿ ಎಲ್ಲ ಮಾಡಿಸಿರಿ, ಈಗ ಉಳಿಕೆ ಯಾವ ಥರ ಮಾಡ್ತೀರಾ?
ಹೌದು,
ಆ ವೆಹಿಕಲ್ ಅಡ್ಡಾದಿಡ್ಡಿ ನಿಲ್ಲಿಸ್ತಾರೆ, ಆಮೇಲೆ ಇನ್ನೂ ಸಮಸ್ಯೆ ಸ್ವಲ್ಪ ಎಲ್ಲ ಮೂಲೆನಾಟು ಕಾಣ್ತಾ ಇದೆ,
ಈಗ ನಮ್ಮ
ಮತ್ತೆ ಮತ್ತೆ ಅಲ್ಲೇ ಇಟ್ಕೋತಾವ್ರೆ.
ನಮ್ಮ ಪುರಸಭಾ ವತಿಯಿಂದ ನಡೆದಂಥ ಕಾರ್ಯಾಚರಣೆಗಳಲ್ಲಿ ಅಧಿಕಾರಿಗಳು, ಮೊದಲನೇದಾಗಿ ಅಧಿಕಾರಿ ಅಧಿಕಾರಿಗಳು ಮತ್ತು ನಮ್ಮ ಪುರಸಭಾ ಸಿಬ್ಬಂದಿಗಳು ಮತ್ತು ಪೌರ ಕಾರ್ಮಿಕರು ಉತ್ತಮವಾಗಿ ಕಾರ್ಯನಿರ್ವಹಿಸಿದರು. ಮೂರು ದಿನ ಬಿಸಿಲು ಅನ್ನೋದು ಲೆಕ್ಕಿಸದಲ್ಲೇ ಅವರು ಅವರ ಕಾರ್ಯ ಪ್ರಶಂಸನೀಯ. ಇಡೀ ತಾಲೂಕು ಸಹ ಕಾರ್ಯವನ್ನು ಕೊಂಡಾಡಿತು. ಹಾಗೆಯೇ ನಮ್ಮೆಲ್ಲ ಪುರಸಭಾ ಸದಸ್ಯರುಗಳ ಒಂದು ಒಮ್ಮತವಾದಂಥ ಒಂದು ಅವರಿಗೆ ನಾವು ಬೆಂಬಲವನ್ನು ಸಹ ನಾವು ನೀಡಿದ್ವಿ. ಅಷ್ಟಕ್ಕೆ ನಾವು ಇದು ಮಾಡ್ದಲೆ ಆ ಜನಗಳು ಮತ್ತೆ ಬರ್ದಂಗೆ ಅದನ್ನು ಅವ್ರಿಗೆ ಅವೇರ್ನೆಸ್ ಮೂಡಿಸೋದ್ರ ಮುಖಾಂತರ, ಇಲ್ಲ ಅವ್ರಿಗೆ ದಂಡ ಹಾಕೋದ್ ಮುಖಾಂತರ ಅವರನ್ನ ಅವರನ್ನ ಮೊದಲು ನಾವೇನು ಅವ್ರಿಗೆ ಜಾಗ ನಿಗದಿಪಡಿಸಿದೀವಿ ಆ ಜಾಗಕ್ಕೆ ನಾವು ಅವರನ್ನ ಕಳ್ಸೋಂಥ ಪ್ರಯತ್ನ ಮಾಡ್ತೀವಿ. ಹಾಗೇನೆ ಈ ಒತ್ತುವರಿ ಕಾರ್ಯಾಚರಣೆಯಿಂದ ಯಾರ್ಯಾರು ತಮ್ಮ ಅಂಗಡಿಗಳನ್ನು ಕಳ್ಕೊಂಡಿದ್ದಾರೆ, ಜೀವನೋಪಾಯಕ್ಕಾಗಿ ಅದನ್ನೇ ನಾವು ನಂಬ್ಕೊಂಡಿದ್ದು ಅಂತ ಯಾರಿದ್ದಾರೆ ಅಂಥವ್ರನ್ನ ನಾವು ಮಾನ್ಯ ಅಧ್ಯಕ್ಷರು ಮತ್ತು ನಾವು ಸೇರಿದಲೇ ಅವ್ರ ಕಡೆಯಿಂದ ಒಂದು ನಮ್ಮ ಪುರಸಭೆ ವತಿಯಿಂದ ಒಂದು ಅರ್ಜಿನ ಅವ್ರಿಗೆ ಕಾಲ್ ಮಾಡ್ತಾ ಇದ್ದೀವಿ. ಯಾರಿಗೆ ಅನ್ಯಾಯ ಆಗಿದೆ ಫುಟ್ಪಾತ್ನಲ್ಲಿ ತೆರವು ಮಾಡ್ಕೊಂಡಿರ್ತವ್ರಿಗೆ ಅಂಥವ್ರಿಗೆ ಸ್ಥಳನ ನಾವು ಗುರುತು ಮಾಡ್ತಲೇ ಅಂಥವ್ರಿಗೆ ಆ ಪೆಟ್ಟಿನ ಇಟ್ಕೊಳ್ಳೋದಕ್ಕೆ, ಆ ಜಾಗದಲ್ಲಿ ನಿಗದಿತ ಜಾಗದಲ್ಲಿ ಪೆಟ್ಟಿ ಇಟ್ಕೊಳ್ಳೋದಕ್ಕೆ ನಾವು ಒಂದು ಸ್ಥಳನ ಗುರುತು ಮಾಡಿ ಅವರ ಜೀವನ ಉಪಯೋಗಕ್ಕೂ ಅನುಕೂಲ ಆಗೋ ರೀತಿ ಮುಂದಿನ ದಿನಗಳಲ್ಲಿ ಸಹ ನಾವು ಕ್ರಮ ತಗೊಳ್ತೀವಿ. ಈ ಪಾರ್ಕಿಂಗ್ ಸಮಸ್ಯೆ ಅಂತ ಬಂದಾಗ ಪಾರ್ಕಿಂಗ್ ಸಮಸ್ಯೆ ಈಗ ಎಲ್ಲ ಕೆಲಸಗಳನ್ನು ಪುರಸಭೆನೇ ಮಾಡೋಕ್ಕಾಗಲ್ಲ. ಪ್ರತಿಯೊಂದು ಕೆಲಸಗಳನ್ನು ಈಗ ವೆಹಿಕಲ್ಗಳು ಯಾರೋ ಬಂದು ನಿಲ್ಲಿಸ್ತಾನೆ ಹೋಗ್ತಾನೆ, ಅದನ್ನೆಲ್ಲ ನಾವು ಮಾಡೋಕ್ಕಾಗಲ್ಲ. ಪೊಲೀಸ್ ಇಲಾಖೆ ನಮ್ಮ ಜೊತೆ ಕೈ ಜೋಡಿಸ್ಬೇಕು, ಮತ್ತು ತಾಲೂಕು ಆಡಳಿತನೂ ಸಹ ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಮತ್ತು ಪಾರ್ಕಿಂಗ್ ಬೋರ್ಡ್ಗಳು ಮತ್ತು ನೋ ಪಾರ್ಕಿಂಗ್ ಬೋರ್ಡ್ಗಳು ಇದನ್ನು ಹಾಕಿದ್ರೆ ನಾವು ಕುಣಿಗಲ್ ಪುರಸಭೆ
ಅಲ್ಲ, ಸ್ಥಳ ನೀವೇ ಗುರ್ತು ಮಾಡಿಕೊಡ್ಬೇಕು.
ನಾವು ಗುರ್ತು ಮಾಡ್ಕೊಂಡು ಕೊಡೋದಕ್ಕೆ ನಮ್ಮ ಪುರಸಭೆ ನಾವು ಸಿದ್ಧರಿದ್ದೀವಿ. ಅದನ್ನ ಫಾಲೋಅಪ್ ಮಾಡೋದ್ರಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರು ನಮಗೆ ಸಹಕಾರ ಕೊಡಬೇಕು. ಎರಡನೇದಾಗಿ ನೋ ಪಾರ್ಕಿಂಗ್ ಬೋರ್ಡ್ಗಳು ಮತ್ತು ಪಾರ್ಕಿಂಗ್ ಬೋರ್ಡ್ಗಳನ್ನ ಹಾಕಿದ್ರೆ ಸ್ವಲ್ಪ ಕಂಟ್ರೋಲ್ ಬರುತ್ತೆ ಅಂತ ನಮ್ಮ ಒಂದು ಅನಿಸಿಕೆ ಇದೆ. ನಾವು ಪೊಲೀಸ್ ಇಲಾಖೆಗೆ ನಮ್ಮ ಪುರಸಭೆಯಿಂದ ನಮ್ಮ ಅಧಿಕಾರಿಗಳು ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರು ನಮ್ಮ ಎಲ್ಲ ಸರ್ವ ಸದಸ್ಯರು ಸಹ ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂಡು ನಾವು ಈ ಟ್ರಾಫಿಕ್ ಸಮಸ್ಯೆಯನ್ನು ಬಗೆಹರಿಸಲು ಸಹ ನಾವು ಮುಂದಿನ ದಿನ ಕ್ರಮ.
ನಿಮ್ಮ ಎದುರುಗಡೆ ಚಾಲೆಂಜ್ ಆಗಿರುವ ಕೆಲವು ಕಾರ್ಯಕ್ರಮಗಳು, ಅದನ್ನು ಏನು ಸ್ವಚ್ಛತೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಯು ಜಿ ಡಿ ಆಗಿರ್ಬೋದು, ಎಲ್ಲದಕ್ಕಿಂತ ಮುಖ್ಯವಾಗಿ ತುಂಬ ದಿವಸದಿಂದ ನೆನೆಗುದಿಗೆ ಬಿದ್ದಿರುವ ಸಿವಿಲ್ ಬಸ್ ಸ್ಟ್ಯಾಂಡ್ ಮೊದಲನೇ ಆದ್ಯತೆ ಕೊಟ್ಕೊಂಡೆ. ಮತ್ತು ಈ ಇವತ್ತೇನು ಕುಡಿಯೋ ನೀರನ್ನು ಈಗ ಬೇಸಿಗೆ ಕಾಲದಲ್ಲಿ ಅದೊಂದು ಅಭಾವನ ಯಾವ ರೀತಿ ನಾವು ಸಮರ್ಪಕವಾಗಿ ನಿವಾರಣೆ ಮಾಡಬೇಕು ಅನ್ನೋದನ್ನು ಈ ಅಧ್ಯಕ್ಷ, ಉಪಾಧ್ಯಕ್ಷರು, ಅಧಿಕಾರಿಗಳ ಸ ಜೊತೆ ನಾವು ಸಮಾಲೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದ ಸ್ವಚ್ಛತೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಯಾರು ವಸತಿ ಇಲ್ಲ ಅವ್ರಿಗೆ ನಮ್ಮ M P D K Suresh ಹಾಗೂ ಶಾಸಕರಾದ ಡಾಕ್ಟರ್ ರಂಗನಾಥ್ ಅವರ ಕನಸಿನ ಏನು ಕಾರ್ಯಕ್ರಮ ಏನು ನಿವೇಶನ ಕೊಡಬೇಕು ಅಂತಿದ್ದಾರೋ ಮುಂದಿನ ದಿನಗಳಲ್ಲಿ ಅದನ್ನು ಈ ಈ ಕಾರ್ಯಕ್ರಮ ಹಮ್ಮಿಕೊತಾರೆ ಶೀಘ್ರದಲ್ಲಿ ಅಂತ ಹೇಳಿ ದಯಮಾಡಿ ನೀವೆಲ್ಲ ಪತ್ರಿಕಾ.